ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ನಾನು ಮೊಟ್ಟೆ ಸೀಗಡಿನ ಹಾಕಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮೊಟ್ಟೆ ಸೀಗಡಿ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನಾನು ಸ್ವಲ್ಪ ಸೀಗಡಿ ಜೊತೆಗೆ ಒಂದು ಆರು ಮೊಟ್ಟೆನ ತೆಗೆದಿಟ್ಟಿದ್ದೀನಿ. ಇದನ್ನು ಮಾಡೋದು ಹೇಗೆ, ಇದಕ್ಕೆ ಏನೇನು ಮಸಾಲೆ ಹಾಕಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಮಸಾಲೆ ಪದಾರ್ಥ ಇದರಲ್ಲಿ ನಾನು ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೊಮೊಟೊ, ಶುಂಠಿ, ಚಕ್ಕೆ ಲವಂಗನ ಇಟ್ಟಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಗಸಗಸೆನ ಸೇರ್ಕೊ ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ಸಾಕು. ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಪೇಸ್ಟ್ ಮಾಡಿ ಇಟ್ಕೊಂಡು ಮಸಾಲೆನ ರೆಡಿ.
ಇವಾಗ ನಾನು ಆವಾಗಲೇ ತೋರಿಸಿದಂಥ ಮಸಾಲೆಲ್ಲ ರುಬ್ಬಿ ರೆಡಿ ಮಾಡಿಟ್ಟಿದ್ದೀನಿ. ಇದ್ರ ಜೊತೆಗೆ ನಾನು ಮಟನ್ ಮಸಾಲೆ ಪೌಡ್ರನ್ನು ಕೂಡ ಹಾಕ್ತಾಯಿದ್ದೀನಿ. ಮಟನ್ ಮಸಾಲೆ ಪೌಡ್ರನ್ನು ಕೂಡ ಹಾಕಿ ಇದನ್ನು ಕೂಡ ಒಂದೆರಡು ರೌಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಬನ್ನಿ ಸ್ಟವ್ ಹಚ್ಚಿ ಇದಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಈರುಳ್ಳಿನೂ ಕೂಡ ಹಾಕೋಣ. ಇದು ಬ್ರೌನ್ ಕಲರ್ ಬರೋವರೆಗೂ ಈ ರೀತಿ ಹುರ್ಕೊಳ್ಳೋಣ. ಇವಾಗ ನಾನು ಆವಾಗಲೇ ರೆಡಿ ಮಾಡಿ ಇಟ್ಟಿದ್ದಂಥ ಮಸಾಲೆನೂ ಕೂಡ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಸೈಡಲ್ಲಿ ಬಿಸಿನೀರು ಇಟ್ಟಿದ್ದೆ, ಬಿಸಿನೀರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ತಣ್ಣೀರು ಹಾಕೋದ್ರಿಂದ ಈ ರೀತಿ ಬಿಸಿನೀರು ಹಾಕಿದ್ರೆ ಬಿಸಿನೀರು ಹಾಕಿದ್ರೆ ಬೇಗನೆ ಕುದಿ ಬರುತ್ತೆ ಮತ್ತು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಐದು ನಿಮಿಷ ಸಾಕು. ನೋಡಿ, ಬೇಗನೆ ಕುದಿ ಬಂದಿದೆ. ಇವಾಗ ಇದಕ್ಕೆ ನಾನು ಮೊಟ್ಟೆನ ಒಡೆದು ಬಿಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿರಿ. ಬನ್ನಿ ಇವಾಗ ಮೊಟ್ಟೆ ಸಾಂಬಾರು ಹೇಗಿದೆ ಅಂತ ನೋಡೋಣ. ತುಂಬಾ ಚೆನ್ನಾಗಿ ಬರುತ್ತೆ ಈ ವೆದರ್ಗಂತೂ. ಈ ಥರ ಮೊಟ್ಟೆ ಜೊತೆಗೆ ಸೀಗಡಿ ಹಾಕಿ ಸಾಂಬಾರು ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಅಥವಾ ರೈಸ್ಗೆ, ಚಪಾತಿಗೆ ನೀವು ಯಾವುದಕ್ಕಾದರೂ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಇದನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ.
ಸಾಂಬಾರು ರೆಡಿ ಆಯಿತು. ಸಾಂಬಾರಿಗೆ ಸೀಗಡಿನ ಯಾವ ರೀತಿ ಕ್ಲೀನ್ ಮಾಡಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಸೀಗಡಿ ಎಲ್ಲ ನೀಟಾಗಿ ಸೋಸಿ ಕ್ಲೀನ್ ಮಾಡಾದ ನಂತರ ಇದಕ್ಕೆ ನೀರು ಹಾಕಿ ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಡೋಣ. ನೋಡಿ, ಒಂದು ಐದು ನಿಮಿಷ ನೆನೆದಾದ ನಂತರ ಈ ರೀತಿ ನಾವು ಹಾಗೇನೆ ಬೆರಳಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಸೀಗಡಿಲಿ ಒಂದು ಸ್ವಲ್ಪ ಸ್ವಲ್ಪ ಮಣ್ಣು ಕಲ್ಲು ಇರುತ್ತೆ, ಅದೆಲ್ಲ ನೀಟಾಗಿ ಕೆಳಗಡೆ ಬರಲಿ ಅನ್ನೋದಕ್ಕೋಸ್ಕರ ಈ ಥರ ಕೈಯಲ್ಲಿ ನಾವು ಸೊಪ್ಪು ತೊಳೆಯೋ ಥರ ಸ್ಮೂತಾಗಿ ತೊಳ್ಕೊಬೇಕಾಗುತ್ತೆ. ನೋಡಿ, ಅದನ್ನು ತೊಳೆದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ಮೇಲ್ಗಡೆ ಸೀಗಡಿಯನ್ನ ಎತ್ಕೊಳ್ಳೋಣ.
ತುಂಬ ಅದು ಅದ್ಮದೆಲ್ಲ ಏನು ಬೇಕಾಗಿಲ್ಲ, ಕೈಯಲ್ಲಿ ಈ ಥರ ಸ್ಮೂತಾಗಿ ಎತ್ಕೊಂಡ್ರೆ ಸಾಕು. ಅದರಲ್ಲಿರೋ ನೀರಿನಂಶನೂ ಕೂಡ ಕೆಳಗಡೆ ಹೋಗುತ್ತೆ, ಕಲ್ಲೆಲ್ಲ ಕೆಳಗಡೆ ಹೋಗುತ್ತೆ, ಮಣ್ಣು ಕಲ್ಲು ಏನಿದ್ರೂ ಅದರಲ್ಲಿ ಕೆಳಗಡೆ ಹೋಗುತ್ತೆ. ಇವಾಗ ಇದೆಲ್ಲ ತೊಳೆದು ರೆಡಿ ಆಯಿತು. ಇದನ್ನು ಮುಂದೆ ಏನು ಮಾಡೋದು ಅಂತ ನೋಡೋಣ. ಇವಾಗ ಸ್ಟವ್ ಹಚ್ಚಿ ಒಂದು ಬಾಣಲಿನ ಇಟ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡು ಇದು ಸ್ವಲ್ಪ ಕಾದ ನಂತರ ಸೀಗಡಿನ ಹಾಕಿ ಹುರ್ಕೊತಾ ಇದ್ದೀನಿ. ನಾವು ಸೀಗಡಿನ ಹುರಿಬೇಕಾದ್ರೆ ಅದು ಅದರಲ್ಲಿರೋ ನೀರಿನಂಶನೂ ಕೂಡ ಹೋಗುತ್ತೆ, ಮತ್ತು ಅದರಲ್ಲಿರೋ ಹಸಿ ಸ್ಮೆಲ್ಲು ಕೂಡ ಹೋಗುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಸೀಗಡಿ ಪರಿಮಳನೇ ಬೇರೆ ಇರುತ್ತೆ, ತುಂಬ ಘಮ ಘಮ ಅಂತ ಇರುತ್ತೆ. ನೋಡಿ, ಈ ಥರ ನಾವು ಸೀಗಡಿ ಎಲ್ಲ ಹುರಿದಾದ ನಂತರ ನಾವು ಅದನ್ನು ಸೈಡ್ಗೆ ಇಟ್ಕೊಂಡು ಸಾಂಬಾರೆಲ್ಲ ರೆಡಿಯಾಗಿದೆ ಅಲ್ವಾ, ಸಾಂಬಾರು ರೆಡಿ ಆದ ಇವಾಗ ಅದು ಸೀಗಡಿನ ಹಾಕಿ ಒಂದೇ ಒಂದು ಮಳ್ಳು ಬರಬೇಕು ಅಷ್ಟೇ. ಜಸ್ಟ್ ಅದು ಕುದೀತಾ ಇರೋ ಸಾಂಬಾರಿಗೆ ನಾವು ಸೀಗಡಿನ ಹುರಿದು ಹಾಕಿದ್ಮೇಲೆ ಒಂದು ಒಂದೇ ಒಂದು ಕುದಿ ಬಂದರೆ ಸಾಕಾಗುತ್ತೆ. ನೋಡಿ, ಸಾಂಬಾರು ಟೋಟಲಿ ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸಾಂಬಾರು ಯಾವ ರೀತಿ ಕಾಣಿಸ್ತದೆ ಅಂತ, ತುಂಬ ವಂಡರ್ಫುಲ್ಲಾಗಿ ಕಾಣಿಸ್ತದೆ. ಈ ರೀತಿ ನೀವು ಕೂಡ ಮನೇಲಿ ಮಾಡಿ ಮಾಡಿ ತಿಂದು ನೋಡಿ ರುಚಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಇದನ್ನು ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ ಜೊತೆಗೆ ಅಂತೂ ಟೇಸ್ಟ್ ಅಂತೂ ತುಂಬಾ ಬೊಂಬಾಟಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಇದೇ ರೀತಿ ಮಾಡಿ ತಿಂದು ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ, ನಾನು ವೀಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಕೂಡ thank you, ಧನ್ಯವಾದಗಳು.